ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ದುಬಾರೆ ಕ್ಯಾಂಪ್ನಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ನೋಡ್ತಾ ಇದ್ದೀರಲ್ಲ, ಹೊಸ ಅಪ್ಡೇಟ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಮಾಣಿಕ್ಯ ಬರ್ತಾ ಇದ್ದಾನೆ ಆ್ಯಂಡ್ ಭೀಷ್ಮ ಕಾಣಿಸ್ತಾ ಇದ್ದಾನೆ. ಇದು ಏನಪ್ಪ ಅಂದರೆ ಕಾಡಿಂದ ಕ್ಯಾಂಪ್ಗೆ, ದುಬಾರೆ ಕ್ಯಾಂಪಿಗೆ ಸಾಕಾನೆಗಳನ್ನ ಕರ್ಕೊಂಡ್ಬರ್ತಾ ಇರೋದು. ಅದರ ಜೊತೆ ಮುಖ್ಯವಾಗಿ ಗೋಪಿಗೆ ಮದ ಬಂದಿತ್ತು. ಆರು ತಿಂಗಳ ಕಾಲ ಗೋಪಿ ಮದದಲ್ಲಿದ್ದ. ಆ್ಯಂಡ್ ರೀಸೆಂಟಾಗಿ ಗೋಪಿ ಆನೆಗೆ ಮದ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಗೋಪಿ ಆನೆಯನ್ನು ಕಾಡಿಗೆ ತರುತ್ತಿರುವಂಥ ದೃಶ್ಯನ ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು. ಆ್ಯಂಡ್ ಗೋಪಿ ಆನೆ ಮಾತ್ರ ಅಲ್ಲ, ನೋಡ್ತಾ ಇರ್ಬೋದು ನಮ್ಮ ಮಾಣಿಕ್ಯ ಆನೆಯನ್ನು ಕೂಡ ತರ್ತಾ ಇದ್ದಾರೆ ಆ್ಯಂಡ್ ಭೀಷ್ಮ ಆನೆಯನ್ನು ಕೂಡ ತರ್ತಾ ಇದ್ದಾರೆ. ಆ್ಯಂಡ್ ಕೆಲವೊಂದು ಆನೆಗಳಿಗೆ ಮದ ಇನ್ನೂ ಇದೆ, ರೀಸೆಂಟಾಗಿ ಮದ ಸ್ಟಾರ್ಟ್ ಆಗಿದೆ. ಗೋಪಿ ಆನೆಗೆ ಮದ ಕಮ್ಮಿ ಆಗಿದೆ. ಸೊ ಮೊದಲು ಗೋಪಿ ಆನೆಗೆ ಮದ ಹೆಚ್ಚಾಗಿತ್ತು, ಅಂದರೆ ಆರು ತಿಂಗಳ ಕಾಲ ಮದ ಹೆಚ್ಚಿತ್ತು. ಸೊ ರೀಸೆಂಟಾಗಿ ಕಂಪ್ಲೀಟಾಗಿ ಮದ ಕಮ್ಮಿ ಆಗಿದೆ. ಆ್ಯಂಡ್ ಗೋಪಿ ಆನೆ ತುಂಬ ಅಗ್ರೆಸಿವ್ ಆದಂಥ ಆನೆ. ಮದ ಬಂದಾಗಲೂ ಕೂಡ ತುಂಬ ಅಂದರೆ ತುಂಬ ಅಗ್ರೆಸಿವ್. ಬೇರೆ ಆನೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಬೇರೆ ಆನೆಗಳು ಮದ ಬಂದಾಗ ಕ್ಯಾಂಪಿಗೆ ಕೂಡ ತರ್ತಾರೆ. ಆದರೆ ಈ ಗೋಪಿ ಆನೆನ ಯಾವತ್ತೂ ಕೂಡ ಕ್ಯಾಂಪಿಗೆ ತಂದಿಲ್ಲ ಮದ ಬಂದಾಗ. ಸೊ ಈಗ ನಮ್ಮ ಗೋಪಿಗೆ ಮದ ಕಂಪ್ಲೀಟಾಗಿ ಕಮ್ಮಿ ಆಗಿದೆ, ನಮ್ಮ ಕ್ಯಾಂಪಿಗೆ ಕೂಡ ಬರ್ತಾ ಇದ್ದಾನೆ. ಸೊ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು. ಆ್ಯಂಡ್ ಸೆಕೆಂಡ್ ಅಪ್ಡೇಟ್, ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಆನೆ ಯಾವುದು ಅಂತ ಬೇಗ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿ ಅನ್ನೋದಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ, ಗಂಡಾನೆಗಳ ರೀತಿ ಹೆಣ್ಣಾನೆಗಳಷ್ಟು ಬೇಗ ಗೊತ್ತಾಗೋದಿಲ್ಲ. ಸೊ ಇನ್ನೊಂದು ಸೆಕೆಂಡ್ ಅಪ್ಡೇಟ್ ಅಂತ ಕೂಡ ಹೇಳಿದೆ ಇದನ್ನ. ಇದು ನಮ್ಮ ಸಕ್ಕರೆಬೈಲು, ಶಿವಮೊಗ್ಗ ಸಕ್ಕರೆಬೈಲು ಕ್ಯಾಂಪಿಂದ ಬಂದಂತಹ ಹೇಮಾವತಿ ಹೆಣ್ಣಾನೆ. ಸೊ ಇದಕ್ಕೆ ವಯಸ್ಸು ಕೇವಲ ಹತ್ತು ವರ್ಷ ಮಾತ್ರ. ಆ್ಯಂಡ್ ಈ ಆನೆಯ ಮಾವುತರು, ಈ ಆನೆಯ ಮಾವುತರ ಹೆಸರು ಮಂಜುನಾಥ್ ಅಂತ. ಆ್ಯಂಡ್ ಇವರು ಕೂಡ ಸಕ್ಕರೆಬೈಲು ಆನೆ ಬಡರದಲ್ಲಿ ಕೆಲಸ ಮಾಡ್ತಾಯಿದ್ರು. ಆ್ಯಂಡ್ ಈ ಆನೆಯ ಕಾವಡಿ ಗೌಸ್ ಅಂತ. ಆ್ಯಂಡ್ ಮಂಜುನಾಥ್ ಮತ್ತು ಈ ಗೌಸ್ ಇಬ್ಬರು ಕೂಡ ಈ ನಮ್ಮ ಹೇಮಾವತಿ ಆನೆ, ಸಕ್ಕರೆಬೈಲು ಕ್ಯಾಂಪ್ನಲ್ಲಿರುವಂತಹ ಹೇಮಾವತಿ ಆನೆನ ದುಬಾರೆ ಕ್ಯಾಂಪಿಗೆ ತಂದು, ಸೊ ಅಲ್ಲಿನ ಮಾವುತರಿಗೆ ಅಡ್ಜಸ್ಟ್ ಆಗೋವರೆಗೂ ಆನೆ ಜೊತೆಗೆ ಇದ್ದು, ಮಾವುತರಿಗೆ ಆನೆ ಅಡ್ಜಸ್ಟ್ ಆಗೋವರೆಗೂ ಇದ್ದು ನಂತರ ಇವರು ಸಕ್ಕರೆಬೈಲು ಕ್ಯಾಂಪಿಗೆ ಬರ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇವಳೇ ಹೇಮಾವತಿ, ಹತ್ತು ವರ್ಷದ ಹೆಣ್ಣಾನೆ.